ಮಾಗಡಿ ತಾಲೂಕು ಕಚೇರಿಗೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ಸಿಬ್ಬಂದಿ ವರ್ಗದವರು ಭೇಟಿ ಕೊಟ್ಟಿರುವ ಸಂದರ್ಭದಲ್ಲಿ ತಾಲೂಕು ಕಚೇರಿಯ ಕೆಲವು ಸರ್ಕಾರಿ ಅಧಿಕಾರಿಗಳು ತಾಲೂಕು ಕಚೇರಿಗೆ ಲೋಕಾಯುಕ್ತರು ಭೇಟಿ ಕೊಡುವ ವಿಚಾರ ತಿಳಿದು ತಾಲೂಕು ಕಚೇರಿಯಿಂದ ದೂರ ಉಳಿದಿರುವಂತೆ ಕಂಡುಬಂದಿದೆ ಎಂದು ಸಾರ್ವಜನಿಕರು ಕೆಲವು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದರು.
ಮಾಡ್ಬೋದು ಅಥವಾ ಉದ್ದೇಶಪೂರ್ವಕ ಇವ್ರು ಲಂಚ ಕೇಳ್ತಾವ್ರೆ, ದುಡ್ಡು ಕೇಳ್ತಾರೆ, ನೀವು ಬಂದು ಕಂಪ್ಲೇಂಟ್ ಮಾಡ್ಬೋದು. ಆಯ್ತಾ?
ಇನ್ನೊಂದು ಸರ್, ಇವತ್ತು ಕಂಪ್ಲೇಂಟ್ ಹಾಕಿದೀವಿ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಅವ್ರಿಗೆ ಹೇಗೆ ಗೊತ್ತಾಗಿರುತ್ತೆ?
ಆಮೇಲೆ ಅಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಸರ್, ಒಂದೇ ಒಂದ್ ನಿಮಿಷ. ಆಮೇಲೆ ನಿಮ್ದ ಸಿವಿಲ್ ಲಿಟಿಗೇಷನ್ಸ್ ಅಥವಾ ಕೇಸ್ ನ ಫೈಲ್ ಅನ್ನ ಇಟ್ಕೊಂಡು ಜಾಸ್ತಿ ದಿನ ಇಟ್ಕೊಂಡಿದ್ದಾರೆ, ಪೆಂಡಿಂಗ್ ಇಟ್ಟಿದ್ದಾರೆ ಅಂತ ಏನಿದ್ರೆ ಬನ್ನಿ, ನಂದೇನು ಅಭ್ಯಂತರ ಇಲ್ಲ.
ಇನ್ಫಾರ್ಮೇಶನ್ ಹೇಗೆ ಬರುತ್ತೆ?
ಅವ್ರು ಮಾಡೋದಿಕ್ಕೆ ಆಗಲ್ಲ ಅಂತಂದಾಗ ಫೋನ್ ಮಾಡಿ ಕೇಳುವ, ಆಗ್ಲಿಲ್ದಾಗ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಕೇಳೋಣ.
ಇನ್ನೊಂದು
ಆಗ್ಲಿಲ್ದಾಗ ಸಂಬಂಧಪಟ್ಟ ನೀವು ಇಂಡಿವಿಜುವಲ್ ಬನ್ನಿ.
ಸರ್, ಇನ್ನೊಂದು ವಿಚಾರ ಸರ್, ಇನ್ನೊಂದು ಸೂಕ್ಷ್ಮವಾದ ವಿಚಾರ, ರೆಕಾರ್ಡ್ ರೂಮ್ ಅವರಲ್ಲ ಹುಡುಗರು
ಖಂಡಿತ ಸ್ಟಾಫ್ ಇರೋದಿಲ್ಲ ಅಂತ ಕಂಪ್ಲೇಂಟ್ ಹಾಕೋರು ನಾವೇನೆ ರೂಮ್ನಲ್ಲಿ.
ಹಾ ಸರ್.
ಅವ್ರ ನಂಬರ್ಗಳು ತಗೊಂಡು ದುಡ್ಡು ಎಷ್ಟೆಷ್ಟು ಹಾಕ್ಸ್ಕೊಂಡವ್ರೆ.
ಇಲ್ಲ ಇಲ್ಲ, ಬರ್ತಾ ಇದ್ದಾರೆ. ನಮ್ಮ ಕಂಪ್ಲೇಂಟ್ ಹಾಕ್ದವ್ರು ನಾವೇನೆ.
ಯಾವ ಅಣ್ಣ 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 ಅಣ್ಣ, ಒಂದು ನಿಮಿಷ.
ಇವ್ರು ಬೆಳಗ್ಗೆನೆ ಇನ್ಫಾರ್ಮೇಶನ್
ತಾಯಿ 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 ತಾಯಿ, ಆ ರೆಕಾರ್ಡ್ ರೂಮ್ ಅವರಲ್ಲ,
ಈಗ MLA ಅವರೇ ಅಂತ ಪೋಜರಿ ಮೇಲೆ ಬಂದು ಹೊಡೆದ್ರೆ, ಮಚ್ಚಿ ದೊಡ್ಡ ತಗೊಂಬಂದ್ ಹೊಡ್ರೆ ಅದಕ್ಕೆ ಏನ್ ಮಾಡೋದು ಸರ್?
ಏನಪ್ಪ?
ಜಮೀನ್ಗೆ MLA ಅವರೇ ಅಂತ ಜಮೀನ್ ಹತ್ರ ಬಂದು ನಮ್ಮ ಕೊಟ್ಟಿದೀವಿ
ಹಾ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಕಣಯ್ಯ.
ಅದು ಬೇರೆ,
ಆಲೇ ಪೊಲಿಟಿಷನ್ ಕೊಟ್ಟಿದೀವಿ.
ಕ್ರಿಮಿನಲ್ ಕೇಸ್ ಹಾಕ್ಬೋದು, ಅದು ಮಾಡ್ಬೇಕು ಬಿಡಪ್ಪ, ಆಯ್ತು.
ಅದೇ ಬೇರೆ ರೇ ಇವ್ರೆ. ಸರ್ ಸರ್ ಇದು ನೋಡ್ತಾ ಈಗ ಸಾಹೇಬ್ರೆ,
ನಮ್ದು ಬೇರೆ, ನಮ್ದು ಬೇರೆ ವಿಂಗು. ಸರ್ಕಾರಿ ಅಧಿಕಾರಿಗಳು ತಪ್ಪು ಮಾಡಿದ್ರೆ ನಾವು ಲೋಕಾಯುಕ್ತ ಅವರು, ಅರ್ಥ ಆಯ್ತಲ್ಲ?
ಡೈರೆಕ್ಟ್ ಮಾಡ್ಬೇಡಿ ತಡ್ರಿ ಸರ್. ಸಾಹೇಬ್ರೆ, ಈ ಕೆಲಸ ಮಾಡ್ತಾರಲ್ಲ ಅವ್ರ ಮೊಬೈಲ್ ಚೆಕ್ ಮಾಡ್ಬಿಟ್ಟು ದುಡ್ಡು ಎಷ್ಟೆಷ್ಟು ಹಾಕ್ಸ್ಕೊಂಡ್ರು.
ಆಗ್ಬೋದಾ ಸರ್?
ತುಮಕೂರಲ್ಲಿ ತುಂಬ್ತಾರೆ, ನೆಲಮಂಗಲದಲ್ಲಿ ಸಿಕ್ಕಾಕೊಡ್ತಾ ಇದಾರೆ.
ಬಾಮ್ಮ, ಒಳಗಡೆ ಹೋಗೋಣ. ಬೇರೆ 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 ಬೇರೆ
ಮೇಡಮ್, ನಾವು ಬಂದಿರೋದು ಒಂದು ಪಿಟಿಷನ್ ಸಂಬಂಧ. ನೀವೇನ್ ಹೇಳಿದ್ರು ಅರ್ಜಿ ಬರ್ಕೊಂಡು.
ಮಾತಾಡಿ ಬ್ರದರ್, ನನ್ನ ಹತ್ರ ಮಾತಾಡು.
ನಿಮ್ಮ ಸಾಹೇಬ್ರ ತಾನೇ
ನಿಮ್ಮ ಹೆಸರೇನು?
ಇವರು ಊಟಕ್ಕೆ ಹೋಗಿ ಬಂದಾದ್ಮೇಲೆ ಹಾಕಿಲ್ಲ ಅಷ್ಟೇ. ಬೆಳಗ್ಗೆನೆ ಅಲರ್ಟ್ ಆಗಿದ್ರು. ಸರ್ವೆ ಸೆಕ್ಷನ್ ಅಲ್ಲೂ ಕೂಡ ID card ಇವತ್ತು ಎಲ್ಲರೂ ಪಬ್ಲಿಕ್ ಸಿಗೋದು ಕೇಳಿ.
ಅಲ್ಲ, ಈಗ RTI ಯಾರು ಮಾಡ್ಬೋದು?
ಡ್ರಾನಲ್ಲೇ ಇದೆ.
ಈಗೆಲ್ಲ ಯಾರೋ ಫೋನಲ್ಲಿ ಮಾತಾಡ್ತಾರೆ, ಲೋಕಕ್ಕೆ ಬಂದಿಲ್ಲ, ಸುಮ್ಮನೆ ಹೇಳ್ತಾ ಇದಾರೆ ಒಳಗಿಂದ ಅಂತ ಹೇಳ್ಬಿಟ್ಟು.
ಅದಕ್ಕೆ ಇವಾಗ 4 ತಿಂಗಳಿಂದ ತಿರ್ಗಾಡಿದ್ದೀನಿ, ಬರೀ ಎಂಡಾರ್ಸ್ಮೆಂಟ್ ಕೇಳ್ತಿದ್ದಾರೆ.
ಇದಾರೆ ಸರ್, ರಮೇಶ್ ಇದಾರಾ?
CM office, CM office ಇಲ್ಲೇ ಇದೆ.
ರಮೇಶ್ ಅವ್ರ ಕರಿ ಬಿಡಪ್ಪ, ಆಯ್ತು ಬಿಡಿ.
ಎಂಡಾರ್ಸ್ ಒಂದು ನಿಮಿಷ
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ಕರ್ಕೊಡ್ತೀನಿ ಬ್ರದರ್, ಒಂದ್ ನಿಮಿಷ.
ಸರ್, ಆಸ್ ಅಡ್ವೊಕೇಟ್ ಮಾತಾಡ್ತಾರಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಇದು ನಮ್ಗೆ ಒಂದ್ ನಿಮಿಷ, ನಾನು ಮಾತಾಡ್ಬಿಡ್ತೀನಿ.
ರಮೇಶ್ ಅವರೇ, ರಮೇಶ್ ಅವರೇ
ಒಂದ್ ನಿಮಿಷ ಬನ್ನಿ, ಮಾತಾಡೋದು.
ಬನ್ನಿ ಇಲ್ಲಿ.
ಬನ್ನಿ ಸರ್ ಈ ಕಡೆ.
ಅವ್ರ ಆಲ್ಟರ್ನೇಟ್ ಯಾರೂ ಇಲ್ಲ, 3 ತಿಂಗಳಿಂದ ತಿರುಗಾಡ್ತಾ ಇದ್ದೀನಿ.
ನೋಡಿ ಸರ್, ಒಂದು ಹೇಳ್ತೀನಿ. ಫಸ್ಟ್ ಎಷ್ಟೇ ರೈತರು ಬರಲಿ, ತಾಲೂಕ್ ಆಫೀಸ್ಗೆ ಎಲ್ಲೇ ರೈತರು ಬರಲಿ, ಫಸ್ಟ್ ಸೌಜನ್ಯದಿಂದ ನಡ್ಕೊಳ್ಳೋದು ಕಲ್ಸಿ.
ದೀಕ್ಷಿತ್, ದೀಕ್ಷಿತ್
ಒಂದ್ ನೋಡಿ, ಫಸ್ಟ್ ರೈತರು ಬರ್ತಾರೆ, ಏನ್ ಕಷ್ಟಕ್ಕೋಸ್ಕರ ಬರ್ತಾರೆ, ಅವ್ರ ಜೊತೆ ಯಾವ ತರ ವರ್ತಿಸ್ಬೇಕು ಅನ್ನೋದು ನೋಡಿ.
ನಿನ್ನೆ ಮೇಡಮ್ ಡ್ರಾನಲ್ಲಿ ಮಾಡಿ ಇಟ್ಟಿದ್ದಾರೆ, ನಿನ್ನೆ ಸಾಯಂಕಾಲ ಅವರೇ ಮಾಡಿಸಿದ್ರು ರೆಡ್ಡಿಯವರು.
ಯಾವ ತರ ಒಂದು ಅರ್ಜಿ ಕೊಟ್ರೆ ಎಂಡಾರ್ಸ್ಮೆಂಟ್ ಕೊಡೋದು ಇಲ್ಲ ಅಂತ.
ನಿಮ್ಮ
ಫಸ್ಟ್ ಈ ರೆಕಾರ್ಡ್ ರೂಮ್ ಇದನ್ನ ಮಾಡ್ಬೋದು.
4 ತಿಂಗಳಿಂದ ಬಂದಿದ್ದೀನಿ, 4 ತಿಂಗಳಿಂದ ಮಾಡಿಸಿಟ್ಟಿದ್ದಾರೆ.
ಮನೋಹರ್ ರೆಡ್ಡಿ ಬರಬೇಕು, ಕೇಸ್ ನಂಬರ್ ಅವನೇನೆ ಬಂದ ತಕ್ಷಣ ರೆಡಿ ಮಾಡ್ತೀನಿ. ಬೆಳಗ್ಗೆನೆ ಹೇಳಿದ್ದೀನಿ ನಾನು, ಹೇಳಿದ್ದೆ ಹೇಳುತ್ತೀನಿ.
ನಿನ್ನೆ ಸಾಯಂಕಾಲ ಅವರೇ ಮಾಡಿಸಿಟ್ಟಿದ್ದಾರೆ. ಅದನ್ನು ಕೂಡ ಬೆಂಗಳೂರಿಂದ ಬರ್ಬೇಕು ಸರ್.
ನಾವು ಏನು ಮಾಡೋಣ?
4 CM ಆಫೀಸಿಂದ 4-5
ಅವ್ರು ಮೆಟರ್ನಿಟಿ ಲೀವ್ ಅಂತ ತಗೊಂಡು
ಯಾರು ಸಿಗ್ನೇಚರ್
ಸತಿ ಬಂದಿದ್ದೀನಿ.
1.5 ತಿಂಗಳಾಯ್ತು.
ಹಾಕ ಯಾರು ಹಾಕ್ತಾರೆ ಇದಕ್ಕೆ?
OM change ಮಾಡ್ಬೋದಿತ್ತಲ್ಲ ಬೇರೆಯವ್ರಿಗೆ,
ಮಾಹಿತಿ ಅವರೇ
ಅದಕ್ಕೆ ಅದನ್ನು
ಟ್ಯಾಲೆಂಟ್
ಮನೋಹರ್ ರೆಡ್ಡಿ ಹಾಕ್ಬೇಕಾ, ನೀವು ಹಾಕ್ಬೇಕಾ?
ಅವ್ರು ರೆಡಿ ಮಾಡಿ ಕಳಿಸ್ಬೇಕು.
ನೋಡೋಣ ಸರ್, ಡಾಕ್ಯುಮೆಂಟ್ ಚೆಕ್ ಮಾಡಿ.
ರೆಡಿ ಆಗಿದೆ, ರೆಡಿ ಆಗಿದೆ. ಇಲ್ಲೇ ಡ್ರಾನಲ್ಲಿ ಇದೆ, ಡ್ರಾನಲ್ಲಿ ಇದೆ.
ರೆಡಿಯಾಗಿ ಕೊಡಿ ಸರ್, ಹೋಗಿ ಸ್ಕ್ಯಾನ್ ಆಗ್ಬಿಟ್ಟು ಕೊಟ್ಬಿಡಿ, ಆಯ್ತು, ಡ್ರಾ ಆಗಿರ್ಲಿ.
ಮೇಡಮ್ ಮೇಡಮ್ ಕೇಳಿ, ಈ ಮೇಡಮ್ ಕೇಳಿ, ಇವರೇ
ನಾವು ಅದೇ ಕೊಡಿ.
ಸರ್, ಹಾಗನ್ಬಿಡಿ, ಈಗ ಪಬ್ಲಿಕ್
ಮಾಡಿದ್ದು.
ರೆಕಾರ್ಡ್ ರೂಮಲ್ಲಿ ಚೇಂಜ್ ಮಾಡ್ತಾರೆ.
ಅಷ್ಟು ಕ್ಲಿಯರ್ ಆಗಿದೆ ಸರ್. ಪಬ್ಲಿಕ್ ಗ್ರೀವಿಯನ್ಸ್ ಮೀಟಿಂಗ್
ಪಬ್ಲಿಕ್ ಜೊತೆ ನಡ್ಕೊಳ್ತಕ್ಕಂಥ ರೀತಿ ಇದು. ಗೌರ್ಮೆಂಟ್ ಅಫಿಷಿಯಲ್ ಬಂದ್ರು
ಕೋರ್ಟ್ ಡಿಕ್ರಿ ಮೇಲೆ ಸ್ಕೆಚ್ ಮಾಡ್ಬೋದಾ ಇಲ್ಲ ಕೇಳಿ.
ಒಂದು ಡಾಕ್ಯುಮೆಂಟ್ ಕೊಡಕ್ಕೆ ಅಯ್ಯೋ ಅನ್ಸುತ್ತೆ.
ಮಾಡಂಗಿಲ್ವಾ?
ಆನ್ಲೈನ್ ಅನ್ನೋ ಪ್ರಶ್ನೆ ಅಲ್ಲ, ಆನ್ಲೈನ್ ಅಡ್ವಾಂಟೇಜ್ ಇಟ್ಕೊಂಡು ಯಾವ ರೀತಿ ಏನೇನ್ ಮಾಡ್ತೀನಿ ಅಂತ ಎಲ್ಲ ಗೊತ್ತಿದೆ. ನಿಂದು ಪರ್ಸನಾಲಿಟಿ ಹೇಳ್ತೀನಿ ಕೇಳು.
ಈಗ ಒಳಗಡೆ ಕೂತಿರಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇನಾ ಒಳಗಡೆ ಕೂತಿರಲ್ಲ ಅವರ?
ಆನ್ಲೈನ್ ಅಲ್ಲ ಅಲ್ಲ, ಅವರಲ್ಲ ಸರ್, ಇನ್ನೊಬ್ರು ಬೆಸ್ಕಾಂ, ಇನ್ನೊಬ್ರು ಬೆಂಗಳೂರು ನನ್ನ ಕಕ್ಷಿದಾರ 4 ತಿಂಗಳು.
ಅಲ್ಲಪ್ಪ, ಈಗ ಬಂದಿದ್ದಾರೆ, ಅಲ್ಲಿ ಒಳಗಡೆ ಕೂತಿದ್ರು ನಿಮ್ ಕಕ್ಷಿದಾರ?
ಇಲ್ಲ ಇಲ್ಲ, ನಮ್ಮ ಕಕ್ಷಿದಾರ ಬಂದಿಲ್ಲ ಸರ್, ನಮ್ಮ ಕಕ್ಷಿದಾರ ಬಂದಿಲ್ಲ ಸರ್, ಬಂದಿಲ್ಲ. ಈತ ಏನಂತಂದ್ರೆ ಯಾರದೇ ಬರಲಿ ಅರ್ಜಿ ಇಸ್ಕೋತಾರೆ, ಎಂಡರ್ಸ್ಮೆಂಟ್ ಕೊಟ್ಟು ಕಳ್ತಾರೆ, ಪ್ರಾಪರ್ ಸರ್ಚ್ ಮಾಡೋದೇ ಇಲ್ಲ. ಫಸ್ಟ್ ಈತನ ಚೇಂಜ್ ಮಾಡ್ಬೇಕು. ದುರಾಂಕಾರದ ವರ್ತನೆ ಜಾಸ್ತಿ ಇದೆ.
ಓಕೆ.
ಇದು ನಾನು ಅಡ್ವೊಕೇಟ್ ಆಗಿ ಹೇಳ್ತಾ ಇದ್ದೀನಿ, ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ, ಈತನ ದುರಾಂಕಾರದ ವರ್ತನೆ ಜಾಸ್ತಿ.
ಇಲ್ಲ ಸರ್, ಅಂದ್ರೆ ಕೌಂಟರ್ ಓಪನ್ ಮಾಡಿದ್ದೀವಿ, ಕೌಂಟರ್ ಕೊಡ್ತಾ ಇದ್ದೀವಿ.
ಫೋನ್ ಪೇ ಎಷ್ಟು ಚೆಕ್ ಮಾಡ್ಸಿ ಸರ್ ಫಸ್ಟು?
ಮ್ಯಾನ್ಯುವಲ್ ಆಗಿ ಅವು ಕೊಡ್ತಿಲ್ಲ ಇವರು.
ಫೋನ್ ಪೇ ಎಷ್ಟು ಚೆಕ್ ಮಾಡಿಸಿ ಸರ್?
ಮ್ಯಾನ್ಯುವಲ್ ಆಗಿ ಕೊಡಿ ಕೊಡಿ ಅಂತಿದ್ದಾರೆ. ತಗೊಳ್ಳಿ ಸರ್, ಫೋನ್ ಇಲ್ಲೇ ಇದೆ, ಬೇಕಾದ್ರೆ ಚೆಕ್ ಮಾಡ್ಕೊಬೋದು ಸರ್.
ಆಯ್ತು, ಚೆಕ್ ಮಾಡೋಣ.
ಹಾಂ ಸರ್, ಆ ಥರ.
ಅಲ್ಲ, ಈಗ ಒಬ್ರು ಪಬ್ಲಿಕ್
ಭಾಸ್ಕರ್ ಅವ್ರಿಗೆ ಎಷ್ಟು ಮಾಡಿದ್ಯಪ್ಪ ನೀನು?
ಅಲ್ಲ, ನಾವು ಹೇಳಿ ಹೇಳಿ ಸರ್.
ಭಾಸ್ಕರ್ ನಾಯ್ಕ ಅವ್ರಿಗೆ ಎಷ್ಟು ಇದು ಮಾಡಿದ್ಯಾ ನೀನು?
ಯಾರಿಗೆ ಹೇಳಿ?
ನೀವು ಪರ್ಸನಲೈಸ್ ತಗೋಬೇಡಿ.
ಭಾಸ್ಕರ್ ನಾಯ್ಕ. ಸರ್, ಪರ್ಸನಲೈಸ್ ಅಲ್ಲ ಸರ್.
ಒಂದ್ ನಿಮಿಷ ಕೇಳಿ.
ಸರ್, ಪರ್ಸನಲ್
ಪಬ್ಲಿಕ್ ಎಲ್ಲ ಒಂದ್ ನಿಮಿಷ ಕೇಳಿ, ಪರ್ಸನಲೈಸ್ ತಗೋಬೇಡಿ. ಯಾವ್ದು ಕೆಲಸ ಮಾಡಿಲ್ಲ ಪರ್ಟಿಕ್ಯುಲರ್ ಆಗಿ ಹೇಳಿ, ಯಾವ ಕೆಲಸ ಆಗ್ಬೇಕು ಅದನ್ನ ಮಾಡ್ಕೊಡಿ.
Okay sir.
ನೀವು ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡ್ತೀರಂದ್ರೆ ಅವ್ರು ಹೇಳ್ದಾಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ. ಬಂದಿದ ತಕ್ಷಣ ಯಾರು ಪ್ರಾಬ್ಲಮ್ಸ್ ಇದೆ, ರೈತರು ಬರ್ತಾರೆ, ಅವ್ರು ಹೇಳೋ ಪ್ರಕಾರ ರೈತರು ಬರ್ತಾರೆ, ಅವ್ರಿಗೆ ಕಷ್ಟ ಇರ್ತದೆ, ಏನಂತ ಎಂಡೋಸ್ಮೆಂಟ್ ಅವ್ರು ಯಾರಿಗೋ ಒಬ್ರು ತಿರುಗಿಸ್ತಾ ಇದೀರಾ. ಇಲ್ಲಿ TR ಹಾಕಿದ್ರಿ, ಇದಕ್ಕೆ ಸಂಬಂಧಪಟ್ಟ ಇದ್ರ ಯಾರು ಹಾಕೊಟ್ರಿ ಇದನ್ನ? ಯಾರು ಹಾಕೊಟ್ರಪ್ಪ ಇದನ್ನ?
ಸರ್, ಅಲ್ಲಿ ದಿವ್ಯಾ ಮೇಡಮ್.
ಹಾ, ದಿವ್ಯಾ ಮೇಡಮ್ ಹಾಕೊಡ್ತಾರೆ. ಇದನ್ನ ಎಲ್ಲಿ ಹೋಗು ಅಂತ ಹೇಳಿದ್ರು?
ಸರ್, ಇವ್ರ ಹತ್ರ ಸೈನ್ ಹಾಕ್ಸ್ಕೊಂಡು.
ಎಲ್ಲ ಹೋಗಂತಂದ್ರು? ರಮೇಶ್ ಹತ್ರ ಏನಂತ ಕೆಲಸ ಮಾಡಿಸ್ಬೇಕೀಗ?
ಸರ್, ಸೈನ್
ತಕರಾರು ಅರ್ಜಿಗೆ ಸಂಬಂಧಪಟ್ಟಂಗೆ ನೀವು ಖಾತೆ ವರ್ಗಾವಣೆ ಮಾಡೋದಂತೆ ತಕರಾರು ಅರ್ಜಿ ಇದು ಯಾರಿಗೆ ಹೋಗುತ್ತೆ ಸರ್ ಇದು ಅರ್ಜಿ?
ಹಾಂ, ಸೈನ್. RT ಸ್ಟೇಷನ್ಗೆ ಸರ್.
ಯಾರಿಗೆ ಸರ್?
ಇವಾಗ ಇಲ್ಲಿ ರಮೇಶ್ ಅಂತ ಹೇಳಿ.
ರಮೇಶ್ ಅವ್ರಿಗೆ ಹೋಗುತ್ತೆ. ಇದು ದಿವ್ಯಾ ಮೇಡಮ್ ಹತ್ರ ಯಾಕೆ ಹೋಗ್ಬೇಕು ಸರ್? ಇದು ನಂಬರ್ ಅಲ್ಲಿ ಮಾಡಿಸ್ಕೊಂಡ್ ಬರ್ಬೇಕಾ?
ಹೌದು ಸರ್, ಅಲ್ಲಿ ಕಂಪ್ಯೂಟರ್ನಲ್ಲಿ TR number ಅಂತ ಹಾಕ್ಕೊಡ್ತಾರೆ.
TR number ಹಾಕೊಟ್ರು. ಇದಾದ್ಮೇಲೆ ಇಲ್ಲಿ ಬರಕ್ ಹೇಳಿದಾರಲ್ವಾ, ಇಲ್ಲಿ ಬಂದಿದ್ದ ಈಗ?
ಬಂದಿದ್ದೀನಿ, ಎರಡು ಸಲ ಬಂದಿದ್ದೀನಿ ಸರ್.
ಮತ್ತೆ ಏನಂದ್ರು?
ಇದು ತಹಶೀಲ್ದಾರ್ ಹತ್ರ ಹೋಗಪ್ಪ ಅಂತ. ನಾನು ರಿಜಿಸ್ಟರ್ಗೆ ನಾನು ಸೈನ್ ಹಾಕಲ್ಲ.
ರಮೇಶ್ ಸರ್. ರಮೇಶ್ ಸರ್, ಬನ್ನಿ ಇಲ್ಲಿ.
ಸರ್, ಫಸ್ಟ್ ಗೌರವಯುತವಾಗಿ ನಡ್ಕೊಳ್ಳೋದು ಹೇಳಿ ಸರ್.
ಹೇಳ್ತೀನಿ ಹೇಳ್ತೀನಿ ತೊಗೊಳ್ಳಿ ಸರ್.
ಸರ್, ರೈತರುಗಳು ಫೈನಲ್ ಮೂಮೆಂಟ್ ಸರ್, ಏನ್ ಗೊತ್ತಾ, ನೀವು ಇವತ್ತು ಬರ್ತೀರಾ, ಇವತ್ತಿಗೆ ಅಷ್ಟೇ ಸಮಸ್ಯೆ ಪರಿಹಾರ ಇಲ್ಲ ಹೇಳ್ಬಿಟ್ಟು ಹೋಗ್ಬಿಡ್ತೀರಾ, ಬಟ್ ನಾಳೆಯಿಂದ ರಿಪೀಟ್ ಅಗೇನ್ ಅದೇನೆ.
ನಾನು ಹೋಗ್ಬೇಕಾದ್ರೆ ಎಲ್ಲಾರ್ನೂ ಕರ್ಸ್ಬಿಟ್ಟು ಕೇಳಿಸ್ಕೊಳ್ಳಿ, ನಾನು ಇಲ್ಲಿ ಈಗ 1.5 ತಿಂಗಳಿಂದ ಬಂದಿದ್ದೀನಿ. ನಾನು ಇನ್ನೂ 2 ವರ್ಷ ಇಲ್ಲೇ ಇರ್ತೀನಿ. ಮಾಗಡಿ ಇನ್ಚಾರ್ಜ್ ನನಗೆ ಕೊಟ್ಟಿದ್ದಾರೆ. ನಾನು ವಾರನ 15 ದಿವಸಕ್ಕೆ ಬರ್ತಾನೆ, ಪ್ರತಿದಿನನೂ ಬರ್ತಾ ಇರ್ತೀನಿ. ಇಲ್ಲಿ ಏನೇ ಸಮಸ್ಯೆಗಳಿದೆ ಈಗ ಫಸ್ಟ್ ವಿಸಿಟ್ ಮಾಡಿದ್ದೀನಿ. ನೆಕ್ಸ್ಟ್ ಹೋಗ್ತಾ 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 ಯಾವ್ದಿದೆ ಸುಲಲಿತ ಮಾಡ್ಕೊಂಡು ಹೋಗ್ತೀನಿ.
ಸರ್, ನಮ್ಗೇನಿಲ್ಲ.
ಆಗ್ಬೋದಾ?
ನಮ್ಗೆ ಒಂದೇ ಒಂದು ಮಾತು, ನಮ್ದು ರಿಕ್ವೆಸ್ಟ್, ಎಲ್ಲರೂ ಪರವಾಗಿ ಕೇಳೋದು, ಬರ್ತಕ್ಕಂಥ ರೈತರುಗಳಿಗೆ, ಬರ್ತಕ್ಕಂಥ ಸಾರ್ವಜನಿಕರಿಗೆ ಕರೆಕ್ಟಾಗಿ ನಡ್ಕೊಳ್ಳೋಕೆ ಹೇಳಿ ನಿಮ್ಮ ಸ್ಟಾಫ್ಗಳಿಗೆ.
ಸರಿ ಸರ್, ಆಯ್ತು.
ಅಷ್ಟು ಮಾಡಿಸಿ ಸರ್.
ಖಾತೆ TR number ಹಾಕೊಟ್ಟಿದ್ದಾರೆ.
ಫಸ್ಟ್ ಅವರು ಫೋನ್ ಪೇ ಇಷ್ಟು ಚೆಕ್ ಮಾಡಿಸಿ ಸರ್.
ಇವ್ರು ನಿಮ್ಮ ಹತ್ರ 2 ಸರಿ ಬಂದ್ರಂತೆ, ನೀವು ಅಲ್ಲಿ ತಹಶೀಲ್ದಾರ್ ಹತ್ರ ಹೋಗಿ, ತಹಶೀಲ್ದಾರ್ ಹತ್ರ ಹೋಗಿ ಅಂತಾರೆ. ಅದು ವಾದ.
ಏನ್ ಹೇಳಿದ್ದಾರೆ? ರಿಜಿಸ್ಟರ್ ಪೇಪರ್ ತಾನೇ ಇದು?
ರಿಜಿಸ್ಟರ್
ಮನೋಹರ್
ರಿಜಿಸ್ಟರ್ ಪೇಪರ್ಗೆ
ಸರ್, ಅವ್ರು ಬಂದು ಮೇಡಮ್ ಬಂದಿಲ್ಲ ಅವರು.
ಇವತ್ತು ರಜಾನ ಅವರು?
ಕೋರ್ಟ್ಗೆ ಹೋಗಿದ್ದಾರೆ.
ಸರ್, ಕೋರ್ಟಲ್ಲಿ ಇದೆ ಸರ್ ಇದು.
ಒಂದ್ ನಿಮಿಷ ಹೇಳ್ತಾರೆ.
ನಾನು ಹೇಳ್ತಾ ಇದ್ದೀನಲ್ವಾ?
ಹೇಳ್ತಾರೆ.
ರಿಜಿಸ್ಟರ್ ಪೇಪರ್ ಭೌತಿಕ ಆದಾಗ ನಾನು ಹಾಕೊಡ್ತೀನಿ ಚೀಟಿ ಇಲ್ಲೇ. ರಿಜಿಸ್ಟರ್ ಪೇಪರ್ಗೆ ತಹಶೀಲ್ದಾರ್ಗೆ ತೋರಿಸಿ.
ನೀವು ರಿಜಿಸ್ಟರ್ ಮಾಡಿರೋ ಕಾಪಿಗೆ ಖಾತೆ ವರ್ಗಾವಣೆ ಮಾಡೋ ತಕರಾರು ಅರ್ಜಿ ಹಾಕ್ಬೇಕಾದ್ರೆ ತಹಶೀಲ್ದಾರ್ ಅಂತ. ನಿಮ್ ಪಾವತಿ ಆಗಿರೋ ನಿಮ್ ಡೆತ್ ಯಾರೋ ತಂದೆ ತಾಯಿಗಳು ಯಾರೋ ಡೆತ್ ಆಗಿ ನಿಮ್ಗೆ ಖಾತೆ ವರ್ಗಾವಣೆ ಮಾಡೋ ತಕರಾರು ಅರ್ಜಿ ಹಾಕೋದಕ್ಕೆ ಇವರೇ ತಗೋತಾರಂತೆ. ಸೊ ಈಗ ತಹಶೀಲ್ದಾರ್ ಹತ್ರ ಹೋಗ್ಬೋದು. ತಹಶೀಲ್ದಾರ್ ಹತ್ರ ಹೋಗಿ ಕೋರ್ಟಲ್ಲಿ ಇದಾರೆ, ಕೋರ್ಟಲ್ಲಿ ಬಂದಿದ ತಕ್ಷಣ ಅವ್ರಿಗೆ ಕೊಡಿ, ಆಗ್ಬೋದಾ?
ನಮ್ದು ಉತ್ತರ ಕೇಳಿ.
ಯಾವ್ದು ಹೇಳಿ ನಿಮ್ದು?
ನಮ್ದು ಡಿಗ್ರಿ ಕಾಪಿ ಮೇಲೆ ಸ್ಕೆಚ್ ಕಾಪಿ ಸ್ಕೆಚ್ ಮಾಡ್ತಾ ಇಲ್ಲ.
ಸರ್, ಅದು ಆಮೇಲೆ ಬರ್ತೀನಿ, ನಾನು ಸ್ವಲ್ಪ ವಿಸಿಟ್ ಮಾಡ್ಕೊಂಡು ಬರ್ತೀನಿ, ವಿಚಾರ ಮಾಡ್ತೀನಿ. ಆಗ್ಬೋದಪ್ಪ? ನಾನು ಸ್ವಲ್ಪ ಎಲ್ಲ ವಿಸಿಟ್ ಮಾಡ್ಕೊಂಡು
ನಿಮ್ಮ ಹತ್ರ ಮಾತಾಡ್ಬೇಕಲ್ಲ.
ಏರಿಯಾದಲ್ಲಿ ಮಾಡಲ್ಲ ಅಂತಾರೆ.
ನಿಮ್ಮ ಹತ್ರ ಮಾತಾಡ್ಬೋದಾ?
ಅವ್ರು ಮಾಡಲ್ಲ ಅಂತಾರೆ.
ಆಯ್ತು, ನಿಮ್ದೆಲ್ಲ
ನೀವು ಮಾಡಲ್ಲ ಅಂತಲ್ಲ, ನೀವು ಮಾಡಲ್ಲ.
ಆಫ್ ಮಾಡೋದೇನು ಡೈರೆಕ್ಟಾಗಿ ಮಾತಾಡೋದು ಲೈವ್ ತಗೊಂಡು ಮಾತಾಡೋದು.
ಬೇಡ, ಲೈವ್ ಇನ್ಸ್ಪೆಕ್ಟರ್ ತೊಗೊಳಂಗಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದು. ನಾವು ಮಾತಾಡಂಗಿಲ್ಲ, ನೀವು ತಗೊಂಡೋಗಿ. ನಂದೇನು ಪಿಕ್ಚರ್ ನನ್ನ ನೋ ಪ್ರಾಬ್ಲಮ್.
ಯಾಕೆಂದ್ರೆ ನಡೀತಾರ ಅಕ್ರಮಗಳ ಬಗ್ಗೆ ನಿಮಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ ಸಾರ್ವಜನಿಕರು.
DSP ಅವ್ರಿಗಿಂತ ಮೇಲೆ ಅಧಿಕಾರಿಗಳು ಮಾತಾಡಬೇಕು.
ಸರ್, ಯಾರ್ಯಾರು ಈಗ ಬಂದು ನೀವು ಚಾರ್ಜ್ ಮಾಡ್ತಿರೋದು ನೀವಲ್ವಾ?
ಅಲ್ಲ ಸರ್, ನಾನು ಚಾರ್ಜ್ ಮಾಡ್ತಿರೋ, ನೀವು ವಿಡಿಯೋ ತಗೊಂಡಿದ್ದೀರಲ್ವಾ?
ತಗೋತಾ ಇದ್ದೀನಿ, ಅದಕ್ಕೆ ಹೇಳ್ತಾ ಇರೋದು.
ಅಷ್ಟೇ. ನಾನು ಮತ್ತೆ ನಾನು ನಿಮ್ಗೆ ಲೈವ್ ಆಗಿ ಮಾತಾಡಕ್ ಬರಲ್ಲ.
ಲೈವ್ ಬೇಡ ನಮಗೆ, ನಿಮ್ಗೆ ಏನು ಮಾತಾಡ್ತೀರೋ ಅದನ್ನೇ ನಾವು ಕವರ್ ಮಾಡ್ಕೋತೀವಿ.
ಈಗ ಮಾತಾಡಿಸ್ತಿದ್ದೀನಲ್ಲ ಸರ್.
ಓಕೆ, ಮಾತಾಡ್ಸಿ. ಹಂಗಾರೆ ನೀವು ಎಲ್ಲ ಈಗ ಇವತ್ತು ರೌಂಡ್ಸ್ ಆಗ್ತಿದ್ರೆ ಅದ್ರ ಬಗ್ಗೆ. ಸರಿ ಸರ್, ನಡೀರಿ ಸರ್, ನಾವು ಬರ್ತೀವಿ. Okay, thank you.
ಸಮಸ್ಯೆಗಳು ಪೆಂಡಿಂಗ್ ಇರುವಂಥವು.
ನೀವು ತಗೊಳ್ಳಿ, ನೀವು ತಗೊಳ್ಳೋದು ನಮ್ಗೆ ಬೇಕಾಗಿಲ್ಲ, ನಾವು ನಮಗೆ ಬೇಕು.
ಅದಕ್ಕೆ ವಿಸಿಟಿಂಗ್ ಇದನ್ನ ಹಾಕೊಂಡಿಲ್ಲ, ಕಾರ್ಡ್ ಹಾಕೊಂಡ್ರೆ ಟ್ಯಾಗ್ ಹಾಕೊಂಡಿಲ್ಲ ಅಂತ ಕೇಳ್ತಾ ಇದ್ದೀನಿ.
ಯಾಕೆ ಐಡಿ ಕಾರ್ಡ್ ಹಾಕೊಂಡಿಲ್ಲ? ಅಂದ್ರೆ ಇವತ್ತು ನೀವು ಪ್ರೆಸೆಂಟ್ ಇದ್ದೀರಾ? ಮತ್ತೆ ಯಾಕೆ ಐಡಿ ಹಾಕಿಲ್ಲ?
ಹಾಕೋಬೇಕು, ಹಾಕೊಂಡಿಲ್ಲ, ಹಾಕೋತೀನಿ ಅಂತ ಹೇಳಿ.
ನಿಮ್ಮ ಹೆಸರು ಹೇಮಾ?
ಏನೇನೋ ಹೇಳಕ್
ನಿಮ್ಮ ಹೆಸರು? ವಿದ್ಯೆ ಇದ್ದಾರೆ ನೋಡೋಣ. ನಿಮ್ಮ ಹೆಸರು? ಮಂಗಳಮ್ಮ. ಅವಾಗಲೇ ಹಾಕಿದ್ವಲ್ಲ ಮಂಗಳಮ್ಮ ಕೆಳಗಡೆ.
ಅಲ್ಲಿ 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 ಆಯ್ತು ಸರ್.
ವಿದ್ಯಾನಾ?
ನಿಮ್ ನೇಮ್ ಬೋರ್ಡ್ ಎಲ್ಲ ಹಾಕಿಲ್ಲ ಯಾಕಮ್ಮ? ಇದೇ ವರ್ಕಿಂಗ್ ಇಲ್ಲೇ ಮಾಡೋದು ನೀವು?
ದೀಕ್ಷಿತ್, ಫೋಟೋ ತಗೋ.
ನಿಮ್ದು? ನಿಮ್ದು ಹಾಕೋಬೇಕಲ್ಲ ಅಲ್ಲಿ, ಅಟ್ಲೀಸ್ಟ್ ಎಲ್ಲಾರು ಬೋರ್ಡ್ ಇಲ್ಲಿ ಇಡಕ್ಕಾಗಲ್ಲ ಅಂದ್ರೆ ಎಲ್ಲಾರು ಬೋರ್ಡ್ ಆ ಥರ ಹಾಕೊಂಡಂಗೆ ಹಾಕೋಬೇಕಲ್ಲ, ನೀವು ವಿದ್ಯಾ ಎಚ್ ಅಂತ. ಈಗ ಯಾಕಮ್ಮ ಲಂಚ್ ಟೈಮಲ್ಲಿ ಯಾರು ಇರಲಿಲ್ಲ ಯಾಕೆ? ಲಂಚ್ ಟೈಮ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇದೆ ಗೊತ್ತಿದ್ಯಾ? ಇಲ್ಲಿ ಬನ್ನಿ ಬನ್ನಿ ಬನ್ನಿ. ಮಂಗಳಮ್ಮ ಈ ಕಡೆ ಬನ್ನಿ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗಿದೆ ಗೊತ್ತಿದೆಯಾ ನಿಮ್ಗೆ ಆದೇಶ?
ಇನ್ಚಾರ್ಜ್.
ಎಷ್ಟು ಗಂಟೆಗಿದೆ?
ರಮೇಶ್ ಅವಾಗ
ಹಾ, 1:30ರಿಂದ 2:15 ಅಂತ ಕರೆಕ್ಟ್ ಆಗಿದೆ ಅಲ್ವಾ? ಮತ್ತೆ ಯಾಕೆ 3 ಗಂಟೆ ಆದ್ರೂ ಯಾರು ಇರೋದಿಲ್ಲ ಅಂತಲ್ಲ ಆಫೀಸಲ್ಲಿ? ಪ್ರತಿದಿನ ಇಲ್ಲೇ ಮಾಡ್ತಾರೆ. ಯಾರು ಫೀಲ್ಡರ್? ಯಾರು ನೀವು ಫೀಲ್ಡರ್ ಏನಮ್ಮ? ನೀವು ಕೆಲಸ ಅಲ್ವಾ ಇಲ್ಲಿ?
ನಾನು ಹಾರೋಹಳ್ಳಿ ತಾಲೂಕು ಸರ್. ನಾನು ಡೆಪ್ಟೇಷನ್ ಹೋಗಿದ್ದೀನಿ.
ನೀವು ಡೆಪ್ಟೇಷನ್ ಅಲ್ಲಿಗೆ ಹೋಗಿದ್ದೀರಾ? ನೀವು ಯಾಕಮ್ಮ ಕಾರ್ಡ್ ಹಾಕೋಬೇಕು ನೀವು, ಗೊತ್ತಾಯ್ತಲ್ಲ? ಏನ್ ಹೆಸರು ನಿಮ್ದು? ವಿದ್ಯಾನಾ?
ಹೇಮಾವತಿ ಸರ್.
ಇವತ್ತು ಪ್ರೆಸೆಂಟ್ ಇದ್ದೀರಲ್ಲ ನೀವು?
ಅಮೌಂಟ್ ಬಂದಿರೇನಮ್ಮ ನೀವು?
ರಜೆ ಯಾವತ್ತು?
ರೇಣುಕಾಬಾಯಿನಾ?
ರೇಣುಕಾಬಾಯಿ ಬಂದಿಲ್ಲ ಸರ್ ಇವತ್ತು.
ನಾಗರತ್ನ ನೀವೇ?
ಮಂಗಳಮ್ಮ ಸರ್, ಮೂರು ಜನ ಹೇಮಾವತಿ, ವಿದ್ಯಾಶ್ರೀ, ಮಂಗಳಮ್ಮ ಹಾಕೊಂಡಿದ್ದೀನಿ ಸರ್.
ಅಲ್ಲ, ಇಲ್ಲ, ಅಮೌಂಟ್ ಬರ್ದಿಲ್ಲ ಅದು.
ಡಿಕ್ಲೇರ್ ಮಾಡಿದ್ದೀರಾ ನೀವು? ನಿಮ್ಮ ಚಾರ್ಜ್ ಡಿಕ್ಲೇರ್ ಮಾಡಿದ್ದೀರಾ? ಎಷ್ಟಿದೆ?
ಸರ್, ಇದು ನನ್ನ ಮಗಳಿಗೆ ಕೋರ್ಟ್ ಇದೆ. ನಾನೀಗ ಲೇಟಾಗಿ ಬರ್ತೀನಿ.
ಅದಲ್ಲಿ ಇರ್ಲಿಲ್ವಲ್ಲ ಅದನ್ನ.
ಹಾಂ, ಬರೀತಾ ಇದ್ದೆ.
ಸರಿಯಾದ ಟೈಮಿಗೆ ಬರ್ತಾ ಇಲ್ಲ ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ತಾಲೂಕು ಆಫೀಸಲ್ಲಿ ಸರಿಯಾದ ರೀತಿಯಲ್ಲಿ ಊಟದ ಸಮಯ ಹೋಗೋದಿಲ್ಲ, ಊಟದ ಸಮಯ ಮೀರಿ 3 ಗಂಟೆ 3 ಕಾಲಾದ್ರು ಬರಲ್ಲ ಅನ್ನೋ ಒಂದು ಯಕ್ಷ ಪ್ರಶ್ನೆ ಆಗಿದೆ ಸರ್. ನೀವೇ ಅದನ್ನ ನೋಡ್ಕೊಳ್ಳಿ.
ಸರಿ ಸರ್.
ಆಯ್ತಾ? ಈಗ ಅವ್ರು ಕಾರ್ಡ್ ಹಾಕೊಳ್ಳಲ್ಲ, ಇವ್ರಿಗೆ ಕಾರ್ಡ್ ಇದೆ ಸಂಬಂಧಪಟ್ಟ ರೆವಿನ್ಯೂ ಅನ್ನೋದು ಸಂಬಂಧಪಟ್ಟ ಎಲ್ಲರಿಗೂ ಇದೇ ಕಾರ್ಡ್ ಕೊಟ್ಟಿದ್ದಾರೆ ಕಣಮ್ಮ. ರೆವಿನ್ಯೂ ಇಲಾಖೆಯವರೇ ನಿಮಗೆ ಅದೇ ತರನೇ ಕೊಟ್ಟಿದ್ದಾರೆ ಎಲ್ಲರಿಗೂ. ಕರ್ನಾಟಕ ಕಂದಾಯ ಇಲಾಖೆ ಅಂತ ಬಿಟ್ಟು ಅದೇ ತರನೇ ಕೊಟ್ಟಿದ್ದಾರೆ. ಹಳೆ ತೆಗೆದು ಬಿಡಿ ನೀವು. ಎಲ್ಲರಿಗೂ ಒಂದೇ ಕಲರ್ ಸರ್, ನಮಗೂ ಒಂದೇ, ನಮಗೂ ಒಂದೇ ಕಲರು, ನಿಮಗೂ ಒಂದೇ ಕಲರೇ. ಅವ್ರು ಬರ್ಕೊಳ್ಳಿ, ಇವರು ಟ್ಯಾಗ್ ಹಾಕೊಂಡಿಲ್ಲ, ಅವರು ಟ್ಯಾಗ್ ಹಾಕೊಂಡಿಲ್ಲ ಅಂತ ಹೇಳಿ. ನಡ್ರಿ. ಬಿಡಿ ಸರ್, ಸಾಕು, ನೋಡ್ಕೊಂಡು ಸಾಕು ಬಿಡಿ.
ಸರ್, ಇದರೊಳಗೆ ನೀವು ಹೇಳ್ದಂಗೆ ಎಲ್ಲನೂ ಅದೇ
ಒಳಗಡೆ ಹೋಗೋದು ಬೇಡ, ಕಂಪ್ಲೇಂಟ್ ನಮ್ಗೆ ಗೊತ್ತಾಗಿದೆ ಸರ್. ಆಫ್ ಮಾಡಿ, ಆಫ್ ಮಾಡಿ, ದಯವಿಟ್ಟು ಆಫ್ ಮಾಡಿ.
ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಚಕ್ರಪಾಣಿ ಅಂತ ನನ್ನ ಹೆಸರು.
ಯಾವ ಊರು ಸರ್ ನಿಮ್ಮದು?
ಇಲ್ಲೇ ಮಾಗಡಿ ನಾವು.
ಸರ್, ಇವತ್ತು ತಾಲೂಕು ಆಫೀಸಿಗೆ ಬಂದಿದ್ರೆ ಏನು ಉದ್ದೇಶ?
ಸರ್, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ವಿ ಇವ್ರ ಮೇಲೆ, ತಹಶೀಲ್ದಾರರ ಮೇಲೆ ಮತ್ತು ಉಪ ತಹಶೀಲ್ದಾರರ ಮೇಲೆ ಮತ್ತು ಕೇಸ್ ವರ್ಕರ್ ಮೇಲೆ. ಡಾಕ್ಯುಮೆಂಟ್ಗೆ ಹಾಕೊಂಡ್ರೆ ಒಂದು ವರ್ಷ ಆದರೂ ಡಾಕ್ಯುಮೆಂಟ್ ಕೊಡಲ್ಲ, ಫಸ್ಟ್ ಆಫ್ ಆಲ್ ವಿಚಾರಣೆ ನಡೆಸಲ್ಲ. ಇವರು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಆಗಿರ್ತಕ್ಕಂಥ ಪ್ರಭಾಕರ್ ಉಪ ತಹಶೀಲ್ದಾರ್ ನೇರವಾಗಿ ಹೇಳ್ತಾರೆ, ನನ್ನ ಮೇಲೆ ಅಪೀಲ್ ಹಾಕೋ ಹೋಗು, ನಾನು ಆಮೇಲೆ ಕೊಡ್ತೀನಿ, ಅಲ್ಲಿವರೆಗೂ ಕೊಡಲ್ಲ ಅಂತ ಹೇಳ್ತಾರೆ. ಸರ್ಕಾರದ ಆದೇಶ ಇದೆ, ಫಸ್ಟ್ 30 ದಿನದೊಳಗಡೆ ಡಾಕ್ಯುಮೆಂಟ್ ಕೊಡಬೇಕಂತ. ಇವ್ರು 30 ದಿನ ಎಲ್ಲ ಒಂದು ವರ್ಷ ಆದರೂ ಡಾಕ್ಯುಮೆಂಟ್ ಕೊಡಲ್ಲ. ಕೇಸ್ ವರ್ಕರ್ ಶಿವಕುಮಾರ್ ಹೇಳ್ತಾನೆ, ಕೇವಲ ನಮಗಷ್ಟೇ ಅಲ್ಲ, ಬೇರೆ ಬೇರೆ ಕಡೆನೂ ಹೇಳಿರ್ತಾರೆ, ನೀವು ನಮ್ಮನೆ ಕೆಲಸಕ್ಕೆ ಅಲ್ಲ ಬರ್ತಾ ಇರೋದು, ನಿಮ್ಮನೆ ಕೆಲಸಕ್ಕೆ ಬರ್ತಾ ಇರೋದು, ನಮ್ಮ ಅಪ್ಪನ ಮನೆ ಕೆಲಸಕ್ಕೆ ಏನು ಬರ್ತಾ ಇಲ್ಲ, ನೀವು ಯಾರು ಕಂಪ್ಲೇಂಟ್ ಕೊಟ್ಕೋತಾರೆ ಕೊಟ್ಕೊಳ್ಳಿ, ನಾನು ಅಲ್ಲೇ ಬಂದು ಹೇಳ್ತೀನಿ ಅಂತ ಹೇಳ್ತಾರೆ. ಈ ಸಂಬಂಧಪಟ್ಟಂಗೆ ನಾವು ತಹಶೀಲ್ದಾರ್ ಕಂಪ್ಲೇಂಟ್ ಕೊಡ್ತೀವಿ. ತಹಶೀಲ್ದಾರ್ ಕಂಪ್ಲೇಂಟ್ ಕೊಟ್ಟರು ಕೂಡ ತಹಶೀಲ್ದಾರರು ಮೇಲ್ನೋಟಕ್ಕೆ ಕರೆದು ಹೇಳ್ತಾರೆ ಅಷ್ಟೇ, ಇದನ್ನ ಮಾಡಿ ಅಂತ. ಅದು ಬಿಟ್ಟರೆ ಯಾವುದೇ ಕ್ರಮ ತಗೊಳ್ಳಲ್ಲ, ಸೀರಿಯಸ್ ಆಗಿ ಅವ್ರು ಹೇಳೋದಿಲ್ಲ. ಈವನ್ ಇವ್ರು ಯಾರು ಸ್ಟಾಫ್ ID ಕಾರ್ಡ್ಗಳು ಹಾಕಲ್ಲ. ಇವ್ರ ಮೇಲೆ ನಾವು ಸುಮಾರು 4 ವರ್ಷದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವ್ರಿಗೆ ನೋಟಿಸ್ ಕೂಡ ಬಂದಿದೆ, ID ಕಾರ್ಡ್ಗಳು ಹಾಕಬೇಕು ಎಲ್ಲನಂತ. ಇವರ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ರಾಜೇಂದ್ರ ಕಟಾರಿ ಸಾಹೇಬ್ರವರು ಒಂದು ಆದೇಶ ಹೊರಡಿಸಿದ್ದಾರೆ, ಪ್ರತಿಯೊಬ್ಬರು ಇನ್ ಟೈಮಲ್ಲಿ ಇರಬೇಕು ಕೆಲಸದಲ್ಲಿ ಅಂತ. ಬಟ್ 3 ಕಾಲವರೆಗೂ ಇವ್ರು ಯಾರು ಬರೋದೇ ಇಲ್ಲ. 8ನೇ ತಾರೀಕು ನಾನು ಬಂದಾಗ ಅವತ್ತು ಪ್ರಥಮ ಮೇಲ್ಮನವಿ ವಿಚಾರಣೆ ಇತ್ತು, ತಹಶೀಲ್ದಾರೇ ಇಲ್ಲ ಅವತ್ತು. ನಾವು ಫೋನ್ ಮಾಡಿದ್ರೆ ನಾನು ಹೈಕೋರ್ಟ್ಗೆ ಹೋಗಿದ್ದೀನಿ ಅಂತ ಹೇಳ್ತಾರೆ. ಆ ರೀತಿ ಹೇಳೋಂಗಿಲ್ಲ, ಫಸ್ಟ್ ನಮ್ಗೆ ಇನ್ಫಾರ್ಮೇಷನ್ ಕೊಡಲೇಬೇಕು ಅವರು. ಅಂದರೆ ಇಲ್ಲ ಇವತ್ತು ವಿಚಾರಣೆಗೆ ಬರಲ್ಲ ಅಂತ, ಯಾಕಂದ್ರೆ ಅದು ಕೋರ್ಟ್ ವಿಚಾರಣೆ ಥರ ನಡೆಯುತ್ತೆ. ವಿಚಾರಣೆಗೆ ಇಲ್ಲ ಅಂತನಾದ್ರೂ ಹೇಳ್ಬೇಕು. ನಮ್ಗೆ ಇನ್ಫಾರ್ಮು ಮಾಡಲ್ಲ. ಇಲ್ಲಿ ಬಂದ್ಮೇಲೆ ಪಾಪ ಎಲ್ಲ ನಾವೇನೋ ಇಲ್ಲೇ ಇದ್ದೀವಿ, ಓಕೆ, ಹೊರಗಡೆಯಿಂದ ರೈತರೆಲ್ಲ ಬರ್ತಾರೆ, ಬಂದು ಬಂದೆಲ್ಲ ವಾಪಸ್ ಹೋಗ್ತಾರೆ. ಇವರು ಮೊದಲನೇದಾಗಿ ಕೇಸ್ ವರ್ಕರ್ ಡಾಕ್ಯುಮೆಂಟ್ ಕೊಡಲ್ಲ, ಎರಡನೇದು ತಹಶೀಲ್ದಾರ್ ವಿಚಾರಣೆ ನಡೆಸಲ್ಲ. ನಮ್ಗೆ ಡಾಕ್ಯುಮೆಂಟ್ ಎಲ್ಲಿ ಸಿಗುತ್ತೆ? ಜನ ಬಂದು ಬಂದು ಅಲ್ಕೊಂಡು ಹೋಗೋದು. ಆಮೇಲೆ ಇಲ್ಲಿ ಸ್ಟಾಫು ಯಾರು ಕೂಡ ID card ಹಾಕಲ್ಲ. ID card ಸಂಬಂಧಪಟ್ಟಂಗೆ ಇಬ್ಬರು ಪ್ರಿನ್ಸಿಪಲ್ ಸೆಕ್ರೆಟರಿ ಆದೇಶ ಇದೆ. ಒಬ್ರು ಹರ್ಷಾರಾಣಿ ಅಂತ, ಇನ್ನೊಬ್ರು ಮೌನೇಶ್ ಮುದ್ಗಿಲ್ ಅಂತ. ಇಬ್ರದ್ದು ಆರ್ಡರ್ ಇದೆ, ನೀವು ID card ಹಾಕ್ಲೇಬೇಕು ಡ್ಯೂಟಿ ಟೈಮಿಂಗ್ಸಲ್ಲಿ ಅಂತ. ಬಟ್ ಇವ್ರು ಯಾರು ಹಾಕಲ್ಲ. ನಾವು ಒಂದು 10 ಸರಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಮೇಲ್ಗಡೆಯಿಂದಲೇ ಅವ್ರು ನೋಟಿಸ್ ಬಂದಿದೆ, ಆದ್ರೂ ಕೂಡ ID card ಹಾಕಲ್ಲ. ಫಸ್ಟ್ ತಹಶೀಲ್ದಾರೇ ಹಾಕಲ್ಲ. ನಾನು ತಹಶೀಲ್ದಾರ್ಗೆ ಹೇಳಿದೀವಿ, ತಹಶೀಲ್ದಾರ್ ID card ಹಾಕಲ್ಲ, ಉಪ ತಹಶೀಲ್ದಾರ್ ಹಾಕಲ್ಲ, ಉಳಿದ ಸ್ಟಾಫ್ ಎಲ್ಲ ಹಾಕ್ತಾರೆ? ಇದು ನಮ್ಮ ಪ್ರಶ್ನೆ. ಇದಕ್ಕೆ ನಾನು 8ನೇ ತಾರೀಕು ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಮೂಲ ಮೇಯ್ನು ಉಪಲೋಕಾಯುಕ್ತ ಮತ್ತು ಮಾನ್ಯ ಲೋಕಾಯುಕ್ತರಿಗೂ ಕಂಪ್ಲೇಂಟ್ ಕೊಟ್ಟಿದ್ವಿ, ಇವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ವಿ, ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಕಂಪ್ಲೇಂಟ್ ಕೊಟ್ಟಿದ್ದು ನಾನು ಇದ್ರ ಮೇಲೆ ಇವ್ರು ಯಾರು ಹಾಕಲ್ಲ ಅಂತ. ಆ ಸಂಬಂಧ ಇವತ್ತು ಲೋಕಾಯುಕ್ತರು ಇಲ್ಲಿ ಭೇಟಿ ನೀಡಿದ್ದಾರೆ, ಅದ್ರ ಬಗ್ಗೆನೇ ನಡೆಸ್ತಿದ್ದಾರೆ. ಎಲ್ರಿಗೂ ಹೇಳ್ತಿದ್ದಾರೆ ID card ಹಾಕಬೇಕು, ಡಾಕ್ಯುಮೆಂಟ್ ಕೊಡಬೇಕಂತ. ಇವ್ರು ಅದೆಷ್ಟು ಪಾಲಿಸ್ತಾರೋ ನಮಗಂತೂ ಗೊತ್ತಿಲ್ಲ, ಅದು ಅನುಮಾನನೇ ಇವ್ರು ಏನು ಮಾಡ್ತಾರೆ ಅಂತ. ಈಗ ಇದೇನಾದರೂ ಮಾಡಲಿಲ್ಲ ಅಂದರೆ ಇದ್ರ ಮೇಲೆ ನಾವು ಮುಂದಕ್ಕೆ ಹೈಕೋರ್ಟ್ ರಿಟ್ ಹಾಕೋದು ಕೂಡ ನಾವು ಯೋಚನೆ ಮಾಡ್ತಾ ಇದೀವಿ. ನಾನು ಲೀಗಲ್ LLB ಮಾಡಿದ್ದೀನಿ, ನಾವು ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಷ್ಟೇ. ನಮಗೆ ಸೀನಿಯರ್ ಇದ್ದಾರೆ ಹೈಕೋರ್ಟಲ್ಲಿ. ನಮ್ಮ ಸೀನಿಯರ್ ಕಡೆಯಿಂದ ಇವ್ರ ಮೇಲೆ ಒಂದು ಹೈಕೋರ್ಟಲ್ಲಿ ರಿಟ್ ಹಾಕ್ಸೋಣ ಅಂತ ಇದೀವಿ. ಅಂದರೆ ಆದೇಶಗಳ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಇವರು ಅಂತ. ಅದ್ರ ಬಗ್ಗೆನೇ ನಡೀತಾ ಇದೆ. ಈಗ ಲೋಕಾಯುಕ್ತರು ಹೇಳಿದ್ದಕ್ಕೆ ಇವ್ರು ಯಾವ ರೀತಿ ಮಾಡ್ತಾರೆ ನೋಡ್ಬಿಟ್ಟು ಅದ್ರ ಮೇಲೆ ನಾನು ಹೈಕೋರ್ಟ್ ರಿಟ್ ಕೂಡ ಹಾಕ್ತೀನಿ ಇವ್ರ ಮೇಲೆ. ಯಾಕಂದ್ರೆ ಇವರಿಂದ ಎಲ್ಲ ಸರ್ಕಾರಿ ಆದೇಶಗಳೆಲ್ಲ ಉಲ್ಲಂಘನೆ ಆಗ್ತಾ ಇದೆ, ಕರ್ತವ್ಯ ಲೋಪ ಮಾಡ್ತಿದ್ದಾರೆ ಇವರು, ಯಾವುದೇ ಆದೇಶಗಳಿಗೆ ಬೆಲೆ ಇಲ್ಲ, ಸಾರ್ವಜನಿಕರಿಗೆ ಇಲ್ಲಿ ತುಂಬಾ ತೊಂದರೆ. ಇದು ನಮ್ಮ ಉದ್ದೇಶ ಸರ್.
ನೀವೇನೋ LLB ಓದಿದ್ದೀರಾ ಅಂದರೆ ನೀವೊಬ್ಬರು ಈಗ ಓದಿರೋಂಥವ್ರು, ಶಿಕ್ಷಣ ಇದೆ ನಿಮಗೆ. ಶಿಕ್ಷಣ ಇಲ್ಲ ಅಂತ ರೈತರುಗಳು ಬರ್ತಾರೆ, ರೈತರುಗಳ ಗತಿ ಏನು?
ಸರ್, 1 ವರ್ಷ ಅಲ್ಲ 2 ವರ್ಷ ಆದ್ರೂ ಅವ್ರು ಅಲ್ಲೇ ಇರುತ್ತೆ, ಅವ್ರ ಡಾಕ್ಯುಮೆಂಟ್ ಮುಂದಕ್ಕೆ ಹೋಗೋದಿಲ್ಲ. ದುಡ್ಡು ಕೊಟ್ರೆ 300 ರೂಪಾಯಿ 500 ರೂಪಾಯಿ ದುಡ್ಡು ಕೊಟ್ರೆ ಅವ್ರಿಗೆ 2 ದಿನದಲ್ಲಿ 3 ದಿನದಲ್ಲಿ ಡಾಕ್ಯುಮೆಂಟ್ ಕೊಡ್ತಾರೆ. ಇಲ್ಲ ಅಂದ್ರೆ ನೀವು RTI ಆದ್ರೂ ಹಾಕೊಳ್ಳಿ, ಏನಾದ್ರೂ ಹಾಕೊಳ್ಳಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಕಾಯ್ದೆ ಆಗಲಿ, ಯಾರ್ದು ಪ್ರಧಾನಮಂತ್ರಿಗಳ ಆದೇಶ ಇದ್ರು ಕೂಡ ಅವ್ರು ಯಾವುದಕ್ಕೂ ಕೊಡಲ್ಲ. ಹೈಕೋರ್ಟ್, ಈವನ್ ಹೈಕೋರ್ಟ್ ಆದೇಶ ಇದ್ರು ಕೊಡಲ್ಲ. ಮೇಲ್ಗಡೆ ADLR ಇದ್ದಾರೆ. ಒಂದು ನಮ್ಮದೇ ಒಂದು ಜಮೀನು, ಸ್ನೇಹಿತರ ಜಮೀನಿಗೆ DC ಕೋರ್ಟಲ್ಲಿ ಸ್ಟೇ ಇದೆ. ಹಂಗಿದ್ದಾಗ ಇವ್ರು ಪೋಡಿ ಮಾಡ್ಕೊಟ್ಟಿದ್ದಾರೆ. ನಾನು ಬಂದು ಕೇಳಿದೆ, ಪೋಡಿ ಏನಾದ್ರು ಆಯ್ತು ಅಂತಂದ್ರೆ ಅದೇನಾದ್ರು ಬಂತು ಹೊರಗಡೆ ಕಂಡ್ರೆ ನಿಮ್ಮ ಮೇಲೆ ಲೋಕಾಯುಕ್ತಕ್ಕೆ ಹೋಗ್ತೀವಿ ಅಂತ ಇಮಿಡಿಯೇಟ್ ಆಗಿ ತೆಗಿತಾರೆ. ಅಂತ ಮೂಲ ಪುರುಷರು ಅವರು. ಸ್ಟೇ ಇದ್ರು ಕೂಡ ಮಾಡ್ಕೊಡ್ತಾರೆ. ಇವ್ರಿಗೆ ದುಡ್ಡು ಕೊಟ್ರೆ ಯಾವ ಕೆಲಸ ಬೇಕಾದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಯಾವುದೂ ಆಗಲ್ಲ. ನನ್ನ ಹತ್ರ ಏನ್ ಮಾತಾಡ್ತಿದ್ದೀನಿ ಎಲ್ಲದಕ್ಕೂ ದಾಖಲೆಗಳಿದೆ, ಇವ್ರ ಹತ್ರನೂ ದಾಖಲೆಗಳಿದೆ. ನಾವು ದಾಖಲೆ ಸಮೇತ ಎಲ್ಲಿ ಬೇಕಾದ್ರೂ ಕರೀಲಿ, ನಾನು ದಾಖಲೆ ಸಮೇತ ಪ್ರೂವ್ ಮಾಡ್ತೀನಿ. ಇವ್ರು ಯಾರು ID card ಹಾಕಲ್ಲ. ನಾವು ಒಂದು 10 ಸರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸ್ಟಾಫ್ ಇನ್ ಟೈಮಿಗೆ ಬರಲ್ಲ. CCTV ಬೇಕಾದ್ರೆ ಇವರು ಪ್ರೂವ್ ಮಾಡಲಿ. ಅವತ್ತು ದಿನ ನಾವು 8ನೇ ತಾರೀಕು ದಿನ ಇವ್ರು ಯಾರು ಇಲ್ಲ, 3 ಗಂಟೆಗೆ ಬರ್ತಾರೆ. ಇಲ್ಲಿ ಲೋಕಲ್ ಲೇಡಿ ಸ್ಟಾಫ್ ಎಲ್ಲ ಇದ್ದಾರೆ, ಅವರೆಲ್ಲ 3 ಗಂಟೆಗೆ ಬರ್ತಾರೆ ಮಧ್ಯಾಹ್ನ.
ಇವತ್ತು ಲೋಕಾಯುಕ್ತರು ಬರ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ಅಧಿಕಾರಿಗಳು ಇದ್ದಾರಾ, ಇಲ್ಲ ಎಲ್ಲ ಆಚೆ ಹೋಗಿದ್ದಾರಾ?
ಸರ್, ಕೆಲವೊಬ್ರು ಯಾರ್ಯಾರು ID card ಇಲ್ಲ ಅವರೆಲ್ಲ ಆಲ್ರೆಡಿ ಹೊರಗಡೆ ಹೋಗ್ಬಿಟ್ಟವ್ರೆ. ಮತ್ತೆ ಇವ್ರು ಯಾರೋ ಇನ್ಫಾರ್ಮೇಶನ್ ಕೊಟ್ಟಿರಂಗಿದ್ದಾರೆ, ಯಾರ್ಯಾರು ID card ಹಾಕಲ್ಲ ಅವರೆಲ್ಲ ID card ಹಾಕೊಂಡು ಸುತ್ತಿದ್ದಾರೆ. ನಮ್ಗೆ ಇದು ಆಶ್ಚರ್ಯ. ID card ಹಾಕ್ದಿಲ್ದವರೆಲ್ಲ ಇವತ್ತು ID card ಹಾಕೊಂಡಿದ್ದಾರೆ.
ನಿಮ್ಗೆ ಏನು ಅನ್ಸುತ್ತೆ ID card ಇವತ್ತು ಹಾಕಿರೋದಕ್ಕೆ ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್, ಈ ಇನ್ಫಾರ್ಮೇಶನ್ ಮುಂಚೆನೆ ಗೊತ್ತಾಗಿದೆ, ಹಂಗಾಗಿ ID card ಹಾಕೊಂಡು ಸುತ್ತಿದ್ದಾರೆ. ಇದು ಇವತ್ತಿಗೆ ಮಾತ್ರ ಅಷ್ಟೇ, ನಾಳೆಗೆ ಇವ್ರು ಯಾರು ID card ಹಾಕಲ್ಲ.
ಇದ್ರ ಬಗ್ಗೆ ನೀವು ಈಗ ಬಂದಿರೋಂಥ ಲೋಕಾಯುಕ್ತರು ಏನು ಹೇಳ್ತಾರೆ?
ಈಗ ನಾವು ಈಗ ಯಾರ್ಯಾರು ID card ಹಾಕಿಲ್ಲ ಅವ್ರ ಮೇಲೆ ನಾವೇನೋ ಆಕ್ಷನ್ ತಗೋತೀವಿ, ಶಿಸ್ತು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರೆ, ಬಟ್ ID card ಹಾಕೊಂಡು ನಾಟಕ ಆಡ್ತಿರೋರ ಮೇಲೆ ಏನೂ ಗೊತ್ತಿಲ್ಲ. ಈಗ ನಾಳೆಯಿಂದ ID card ಹಾಕಲ್ಲ, ಯಾರು ಚೆಕ್ ಮಾಡೋರು? ಮೂಲ ಏನಂತ ಇದೆ ಅಂದರೆ ಇವ್ರದ್ರಲ್ಲಿ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಆದೇಶ ಇದೆ, ID card ಆಗಲಿ ಮತ್ತು ಸ್ಟಾಫ್ ಆಗಲಿ ಹೋಗೋದಾಗಲಿ ಟೈಮಿಂಗ್ಸ್ನ ಇಲ್ಲಿ ಒಬ್ರು ಮೇಲ್ವಿಚಾರಣೆ ಮಾಡಬೇಕು ಅಂತ. ಮೇಲ್ವಿಚಾರಣೆ ಮಾಡೋರು ಯಾರು? DT ಅವರೇ ಇರಲ್ಲ ಸರ್. ಇಲ್ಲಿ DT ಅವ್ರದ್ದು ಟೈಮಿಂಗ್ಸ್ ತೆಗೆದು ನೋಡಿ, DT ಅವರೇ ಇರಲ್ಲ. ಸಂಜೆ ಆಫೀಸ್ ಮುಗಿದು ಕ್ಲೋಸ್ ಆಗಿ ಹೊರಗಡೆ ಹೋಗೋ ಟೈಮಲ್ಲಿ ತಹಶೀಲ್ದಾರ್ ಇಲ್ಲ ಅಂದ್ರೆ ಉಪ ತಹಶೀಲ್ದಾರ್ ಮೇಲ್ವಿಚಾರಣೆ ಮಾಡಬೇಕಾಗುತ್ತೆ. ಇವರು ಉಪ ತಹಶೀಲ್ದಾರೇ ಇರಲ್ಲ, ಅವ್ರು ಗ್ರೇಡ್ 2 ತಹಶೀಲ್ದಾರ್ ಅಂತ ಅವರೇ ಇರಲ್ಲ ಆ ಟೈಮಲ್ಲಿ. ಅವ್ರು ಯಾವ ಬೇಕೋ 3:30 ಬರ್ತಾರೆ, ಕೇಳಿದ್ರೆ ನನ್ನ ಫೀಲ್ಡ್ ವರ್ಕ್ ಅಂತ ಹೇಳ್ತಾರೆ. ID card ಹಾಕಲ್ಲ, ಯಾವ ಬೇಕೋ ಹೋಗ್ಬೋದು, ಯಾವ ಬೇಕಾದ್ರೂ ಬರ್ಬೋದು, ಇಲ್ಲೇ ಮನೆ ಇರೋದು ಲೋಕಲಲ್ಲಿ, ನಾವು ಲೋಕಲ್ ಅಂತ. ಇದು ನಮ್ಗಾಗಿರೋದು. ಈ ಸಂಬಂಧಪಟ್ಟಂಗೆ ನಾವು ಎಲ್ಲ ರೀತಿ ಕಂಪ್ಲೇಂಟ್ ಕೊಟ್ಟು, ನಾನು ಕೇವಲ ಲೋಕಾಯುಕ್ತಗಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಮಾನ್ಯ ಮುಖ್ಯಮಂತ್ರಿಗೆ, ಸಿಬ್ಬಂದಿ ಆಡಳಿತ ಸುಧಾರಣೆ ಇಲಾಖೆಗೆ, DC ಅವರಿಗೆ ಎಲ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವರು ಶಿಸ್ತುಬದ್ಧ ಆಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಆಗೋವರೆಗೂ ಬಿಡಲ್ಲ ಇವ್ರ ಮೇಲೆ, ಏನಾದರೂ ಆಗಲಿ ಪರವಾಗಿಲ್ಲ.
ಬಿಟ್ಟು ನಿಮ್ಮ ಮೇಲೆ ಅಪವಾದ ಮಾಡಿಕೊಂಡು ಬಂದಿದ್ರು.
10 ತಿಂಗಳಾಗಿದೆ ಸರ್.
ಹೇಳ್ತೀನಿ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ನಾವು 112 ಫಾರಮ್ ಅನ್ನ ಹಾಕಿ ಲೋಕಾಯುಕ್ತ ಬೆಂಗಳೂರಿಗೆ ಕಳಿಸ್ಕೊಟ್ಟಿದೀವಿ. ಅವ್ರ ಕೆಲಸ ಏನಾದ್ರು ಇಟ್ಬಿಟ್ಟು ಸಂಬಂಧಪಟ್ಟಂಗೆ ಕೆಲಸ ಮಾಡ್ಕೊಡಿ, ಇಲ್ಲಾಂದ್ರೆ ನಿಮಗೆ ನೋಟಿಸ್ ಮಾಡಿ ಅಲ್ಲಿ ಕರೆದಾಗ ನಿಮಗೆ ಸಿವಿಯರ್ ಆಕ್ಷನ್ ಆಗ್ತದೆ. ಅವ್ರದ್ದು ಯಾವ ಕೆಲಸ ಇದ್ದಾದ್ರು ಮಾಡ್ಕೊಡಿ.
ಇವತ್ತು DK Shivakumar ಒಂದು ಲೆಟರ್ ಕೊಟ್ಟರು, ಇಮಿಡಿಯೇಟ್ ಸಹಾಯ ಮಾಡಿ ಅಂತಂದ್ರು.
ನಾವು ಮಾಡಿದೀವಿ, ನಾವು ಕೊಟ್ಟಿದೀವಿ ಸರ್.
ಕೊಟ್ಟು ಕೊಟ್ಟು ಸರ್, ನಮ್ಮನ್ನು ಪೀಠೆ ಮಾಡ್ಕೊಂಡೆ ಸರ್.
ನಿಮಗೆ ಬಂದಿದ್ರಲ್ಲ ನಮ್ಮ ಆಫೀಸಿಗೆ, ಅಲ್ಲಿ ಬಂದಿದ್ರಲ್ಲ ಸರ್, ನೀವೇ ಬಂದಿರಲ್ಲ, ನಾನೇ ಫೋನ್ ಮಾಡಿ ಕರ್ಸ್ಕೊಂಡಿದ್ದಲ್ಲ.
ಈಗ ನೀವೇ ಫೋನ್ ಮಾಡಿ ಕರ್ಕೊಂಡಿದ್ದೀರಲ್ಲ ಸರ್, ಫೋನ್ ಮಾಡಿ
ಯಾವ ಅರ್ಜಿಗಳು ನಾನು ನಿಲ್ಲಿಸ್ತಾ ಇಲ್ಲ. ಇವ್ರಿಗೂ ಅಷ್ಟೇ, ಹೇಳಿದ ತಕ್ಷಣ ಅವತ್ತನೇ ಕಾಲ್ ಮಾಡಿದೆ ಚಿತ್ರಪ್ಪನವ್ರಿಗೆ. ಇನ್ ಬೇರೆ ಯಾರೋ ಇನ್ನೊಂದು ಇಬ್ರು, ನಾನು ಯಾವ್ದು ನಿಲ್ಲಿಸ್ಕೊಂತಿಲ್ಲ. ಬೇರೆ ನಾವೇ ಕಚೇರಿಗಳಲ್ಲಿ ಡಿಲೇ ಆಗ್ತಾರೆ ಅಂತ ನಾವು ಬಂದ್ರೆ ನಾನ್ ಡಿಲೇ ಮಾಡಬಾರ್ದಲ್ಲ, ಅದಕ್ಕೆ ಎಲ್ಲಾ ಅರ್ಜಿಗಳಿಗೂ ನಾನೇ.
ನೋಡಿ, ಇವತ್ತು ಉಪಮುಖ್ಯಮಂತ್ರಿಗಳು ಸಹಾಯ ಮಾಡಿ.
ಶಿವಕುಮಾರ್ ಅವರೇ, ನಿಮ್ದು 112 ಫಾರಂ ಅಲ್ಲೇ ಹೋಗಿದೆ, ನಾವು ಹೇಳಬಾರ್ದು, ಇವ್ರು ಹೇಳ್ತಿದ್ದಾರೆ.
ನನಗೆ ಕಾಪಿ ಕೊಡಿ.
ಅರ್ಥ ಆಯ್ತಲ್ಲ?
ಇಷ್ಟಪ್ಪ ಫೈಲ್ನ 3 ಪೇಜ್ ತಂದಿದ್ದೀನಿ ನೆನ್ನೆ.
ನಿಮ್ಮನ್ನ ಅಲ್ಲಿ ಕರೆಸ್ಕೋತಾರೆ, ಅಲ್ಲೇವರೆಗೂ ಅದು ಏನ್ ಕೆಲಸ ಇದೆ ಮಾಡ್ಕೊಡಿ ಅವರಿಗೆ, ಆಯ್ತಾ?
ಸರ್, ಇದೊಂಚೂರು ನೋಡಿ. 8 ಕುಂಟೆ 9 ಕುಂಟೆ ಅಂತ
ಯಾರು
ಅಷ್ಟೇ ಇರೋದು, ಅಷ್ಟೇ ಇರೋದು ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಸರ್ ಇವ್ರದ್ದೇನೋ
ಚೆಕ್ ಮಾಡಿದೆ ಸರ್, ಅದು ಕಾಂಪ್ರಮೈಸ್ ಡಿಕ್ರಿ ಮಾಡ್ಕೊಂಡಿದ್ದಾರೆ ಸರ್. RTC holder ಗೊತ್ತಿಲ್ಲ ಸರ್. ಅವರು ಅದನ್ನ ಪೂರ್ತಿ ಖಾತೆ ಮಾಡಿಸ್ಕೊಂಡ್ರೆ ನಾವೇನಾರ ಹೆಲ್ಪ್ ಮಾಡ್ಬೋದು ಸರ್. ಅವ್ರಿಗೆ ಪೂರ್ತಿ ಖಾತೆ ಮಾಡಿಸ್ಕೊಳಕ್ಕೆ ರೆಡಿ ಇಲ್ಲ. ಕಾಂಪ್ರಮೈಸ್ ಆಯ್ತಾ ಪೂರ್ತಿ ಖಾತೆ ಮಾಡಿಸ್ಕೊಬೇಕು. ಕೋರ್ಟಿಂದಲೇ ಡಿಗ್ರಿ ಆಯ್ತದೆ. ಏನೋ ಡಿಗ್ರಿ ಆಯಿತು ಅಂದ್ರೆ ನಾವು ಕೋರ್ಟ್ ಆದೇಶ ಪ್ರಕಾರ ಮಾಡ್ಬೇಕು. ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಅಂದ್ರೆ ಅವ್ರ ಇದು
ಕಾಂಪ್ರಮೈಸ್ ಡಿಗ್ರಿ ನೀವು ಮಾಡ್ಕೊಡಕ್ ಬರಲ್ಲ. ಕೋರ್ಟಲ್ಲಿ ಡಿಗ್ರಿ ನೀವು ಮಾಡಿದನ್ನ ಕಾಪಿ ಕೊಟ್ಬಿಟ್ಟು ನೀವು ಕಾಪಿನ ಕೋರ್ಟಿಗೆ ಕೊಡ್ಬೇಕಲ್ಲ.
ಕಾಂಪ್ರಮೈಸ್ ಡಿಗ್ರಿ ಇದ್ರು ಸರ್, ಇವರು RTC holding ಗೊತ್ತಿಲ್ವ ಸರ್ ಅವರು?
ನೀವು ಕೋರ್ಟಿಗೆ ಕೊಟ್ಟಿದ್ದಾದ್ಮೇಲೆ ಆ ಕಾಪಿನ ಆಮೇಲೆ ಇವರಿಗೆ ಆರ್ಡರ್ ಮಾಡುತ್ತೆ, ಆರ್ಡರ್ ಮೇಲೆ ಮಾಡ್ತಾರೆ ಇವರು.
ಅವ್ರು 11 ಸ್ಕೆಚ್ ಬೇಕಾಗಿಲ್ಲ
ಯಾರು?
ಪೂರ್ತಿ ಖಾತೆ ಮಾಡಕ್ಕೆ ಲೆವೆಲ್ ಸ್ಕೆಚ್ ಬೇಕಾಗಿಲ್ಲ ಸರ್. ನಮ್ಮದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. RIವ್ರಿಗೂ ಫೋನ್ ಮಾಡಿ ಹೇಳಿದ್ವಿ ಸರ್ ನಾವು, ಪೂರ್ತಿ ಖಾತೆ ಮಾಡಕ್ಕೆ ಬೇಕಾದ್ರೆ ಪೂರ್ತಿ ಖಾತೆ ಮಾಡ್ಕೊಡಿ, ಸಿಂಪಲ್ ಮ್ಯೂಟೇಷನ್ ನಾವು ಸ್ಕೆಚ್ ಮಾಡ್ಕೊಡ್ತೀವಿ ಅಂತ ಹೇಳಿ.
ಈಗ ಕೋರ್ಟ್ ಆರ್ಡರ್ ಎರಡು ಥರ ಅದು ಒಂದೇ ಥರ ಅದು ಕೋರ್ಟ್ ಆರ್ಡರ್ ಒಂದೇ ಥರ.
ಒಂದೇ ತರನೇ. ಹಾ.
ಇಲ್ಲಿ ಎರಡು ಥರ ಹೇಳ್ತಾರೆ ಇವರು.
ಏನಂತ?
ಏನಪ್ಪ?
ಥರ ಅಂದರೆ ಕಾಂಪ್ರಮೈಸ್ ಅಂದರೆ ನೀವು ನೀವು ಒಪ್ಕೊಂಡು ಮಾಡೋ ಅಂತ ಬೇರೆದೇ.
ಎಲ್ಲ ಒಂದೇ ಆರ್ಡ್ರ್ ಅಲ್ವಾ ಸ್ವಾಮಿ? ಕೋರ್ಟ್ ಆರ್ಡರ್ ಅಂದ್ರೆ ಒಂದೇ ಅಲ್ವಾ?
ಹಂಗೆ ಬರಲ್ಲ.
ಹಾಂ.
ಕೋರ್ಟ್ ಆರ್ಡರ್ ಅಂತ ಆಯ್ತು ಅಂದ್ರೆ ನಿಮ್ಮಲ್ಲಿ ನೀವು ಈಗ ಬದುಕಿದ್ರೆ ನಮ್ಗೇನು ಸಮಸ್ಯೆ ಇಲ್ಲ.
ಹಾಂ.
ಬದುಕಿಲ್ಲ ಆಯ್ತು ಅಂದ್ರೆ ಭೌತಿಕ ಖಾತೆ ಆದ್ಮೇಲೆ ನಾವು ಸ್ಕೆಚ್ ಮಾಡೋಕೆ ಅವಕಾಶ ಇದೆ.
ಹಾಂ.
ಅದು ಯಾರು ಓನರ್ ಇದ್ರೆ ಅವ್ನು ಸೈನ್ ಹಾಕಕ್ಕೆ ಅವ್ನು ಬೇಕೇ ಬೇಕಲ್ಲ. ಅವ್ನಿಲ್ಲ ಹೆಂಗೆ ಸೈನ್ ಹಾಕುತ್ತಾರೆ?
ಕೋರ್ಟ್ ಆರ್ಡರ್ ಐತಲ್ಲ ಸ್ವಾಮಿ.
ಕೋರ್ಟ್ ಆರ್ಡರ್ ಅಂದ್ರೆ ನಿಮಗೆ ನೀವು ಇದ್ರೆ ಇದ್ದವರು ಪರವಾಗಿಲ್ಲ, ಅವ್ರು ಇರ್ಬೇಕು ಅಲ್ವಾ?
ಆಮೇಲೆ 4 ಸರ್ವೆ ನಂಬರ್ ಅರ್ಜಿ ಕೊಟ್ಟಿದ್ದೀನಿ ನೋಡಿ, ಮೊಬೈಲಲ್ಲಿ
ಹಾಂ.
ಹೇಳಿ ಹೇಳಿ ಹೇಳಿ.
ಕೊಡ್ತೀನಿ. 3 ಮಾಡಿದ್ರೆ ಇನ್ನೊಂದು ಮಾಡಿಲ್ಲ ಯಾಕೆ?
ಯಾವ್ದು ತೋರಿಸಿ, ಅದು ಯಾವುದು ಅಂತ ತೋರಿಸಿ.
ತಗೊಳ್ಳಿ, ನೀವು ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ,
ಹಾಂ,
ತಹಶೀಲ್ದಾರ್
ತಗೊಂಬರ್ತೀನಿ ಎಲ್ಲ ಪೂರ್ತಿ ನಾಳೆ
ತಗೊಂಬಂದು
ಹೋಗೋಣ ಸರ್,
ಬರ್ತೀನಿ.
ತೋರಿಸಿ.
ನಾಳೆ ತಂದು ಕೊಡ್ತೀನಿ.
ತಹಶೀಲ್ದಾರ್ ಕರ್ಕೊಂಡು ಹೋಗ್ತೀನಿ ಒಳಗಡೆ ಚೇಂಬರ್ಗೆ, ಇಲ್ಲೇ ಇರು, ಹೋಗೋಣ, ಕರೆಸ್ತೀನಿ ಸರ್.
ಆ ಥರ ಇರ್ತದೆ. ಅದ್ರಲ್ಲಿ ಏನು ಕಾಂಪ್ರಮೈಸ್ ಆಗುತ್ತೆ ಅದ್ರ ಪ್ರಕಾರ ನಿಮಗೂ ಆಗ್ತದೆ. ಆ ಮೂರಾಗಿದ್ದರೆ ನಿಮ್ದು ಆಗುತ್ತೆ, ಅದಾಗಿದ್ದರೆ ನಿಮ್ಮದು ಆಗುತ್ತೆ.
ನಾವು ಮೂರು ಆಗಿವೆ, ಇನ್ನೊಂದು ಯಾಕೆ ಕೊಟ್ರು?
ಆಯ್ತಲ್ವಾ?
ಸರ್, ಇದು 20/6 ಸರ್ವೆ ನಂಬರು ನಾನು.
ಅಲ್ಲ, ಈಗ ಕೊಟ್ಟಲ್ಲ RR number AT ಅದೇ ತಾನೆ?
ಸರ್, ಅದು ಓಕೆ ಸರ್. ಇದು ಪಾವತಿ ಖಾತೆಗೆ ಹಾಕೊಂಡಿದ್ರು.
ಹಾ ಹಾ
ನಾನು ತಕರಾರು ಅರ್ಜಿ ಕೊಟ್ಟಿದ್ದೆ 8ನೇ ತಿಂಗಳಲ್ಲಿ. ಇದು ತಕರಾರು ಅರ್ಜಿ ಕ್ಯಾನ್ಸಲ್ ಮಾಡಿಸ್ಕೊಬಂದು ಪಾವತಿ ಖಾತೆಗೆ ಹಾಕೊಂಡು ನಮಗೆ ನೋಟಿಸ್ ಕಳ್ಸಂಗಿಲ್ವಾ ಸರ್?
ಅದು ನಮ್ಮ ತಂದಿಲ್ಲ, ಮನೆಯಿಂದ ತಂದು ಕೊಡ್ತೀನಿ.
ಸರ್,
ಕೊಡಿ, ಅದಿತ್ತು ಅಂದ್ರೆ 100%
ಅವ್ರು
ಇವರು ನೋಟಿಸ್ ನಮಗೆ
ಮಾಡ್ಸ್ಕೊಳ್ಳಿ.
ಮೂರಾಗಿವೆ ಅಂತ ಹಾಕಿಲ್ಲ ಅಂತ.
ಕಳ್ಸಂಗಿಲ್ವಾ ಇವರು?
ನೋಡ್ರಿ,
ಯಾರು?
ಇವರು ನೋಟಿಸ್
ಅವ್ರದ್ದಾಗಿತ್ತು ಅಂದ್ರೆ ನಿಮ್ದು ಆಗುತ್ತೆ,
ಹಾಂ
ಹಾ
ಕಳ್ಸ್ಬೇಕಲ್ಲ ಸರ್ ನಮಗೆ.
ನಿಮ್ದಾಗಿತ್ತ ನಿಮ್ದು ಆಗುತ್ತೆ.
ಹಾಂ
ನೋಟಿಸ್ ಎಂತಕ್ಕೆ ಸರ್ ಕಳ್ಸಲ್ಲ ನಮಗೆ?
ಈಗ ಮೂರು ಜನ ಕ್ಲಿಯರ್ ಆಗಿತ್ತು ನಿಮ್ದಾಗುತ್ತೆ,
ಹಾಂ
ಸರ್, ಇವ್ರದೇ ನೋಡಿ ಸರ್ ಪ್ರಾಬ್ಲಮ್.
ನಿಮ್ದಾಗಿತ್ತು ಇವಾಗ ಆಗ್ತಿಲ್ಲ.
ಅಲ್ಲ, ನಮ್ಮದೇ ಅವ್ರದ್ದಲ್ಲ, ನಮ್ಮದೇ ಆಗಿದೆ.
ಸರ್, ಮೂರು ಟೈಮ್ ಎರಡು ಟೈಮ್ ಕೊಟ್ಟಿದ್ದೀನಿ, ನೋಟಿಸ್ ಕಳ್ಸಿಲ್ಲ ಸರ್ ನಮಗೆ.
ನಿಮ್ದಾಗಿತ್ತು ಅಂತ ತೋರಿಸಿ ನೋಡೋಣ, ಮಾಡ್ಕೊಡೋಣ, ಅದ್ರ ಇತ್ತರ ಮಾಡ್ಕೊಡೋಣ.
ಹಾಂ ಮಾಡ್ಕೊಡ್ತೀರಾ?
ಯಜಮಾನ್ರೆ, ನಿಮ್ದು ಏನಿದೆ ಸಮಸ್ಯೆನ ರೈಟಿಂಗ್ ಅಲ್ಲಿ ಬರ್ಕೊಂಡ್ ಬಂದು ಅವ್ರಿಗೆ ಕೊಟ್ಟು ರಿಸೀವ್ಡ್ ಹಾಕೋ.
ಹಾಂ ಹಾಂ
ಒಂದ್ ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಸ್ಕೋ.
ಹಾಂ ಹೇಳಿ.
ನೀನ್ ಕೊಟ್ಟು ರಿಸೀವ್ಡ್ ಓರಲ್ ಆಗಿ ಹೇಳ್ಬಿಟ್ಟು ಹೋದ್ರೆ ಆಗಲ್ಲ, ಕೇಳ್ಕೊಂಡು ಹೋಗಿ ಮಾಡೋದಲ್ಲ. ನೀನ್ ಅರ್ಜಿ ಕೊಟ್ಟಿರೋ ರಿಸೀವ್ಡ್ ಇದ್ದು ಇವತ್ತು ಕೇಳಿದ್ರೆ ಏನ್ ಮಾಡ್ಬೋದು? ಆಕ್ಷನ್ ಅಲ್ಲಿ ಅವ್ರು ಅದನ್ನ ಬರ್ದು ರೈಟಿಂಗ್ ಅಲ್ಲೇ ಕೊಡ್ತಾರೆ.
ರೈಟಿಗೆಲ್ಲ
ಆ ರೈಟಿಂಗ್ ಅಲ್ಲಿ ಕೊಟ್ಟಿರೋದನ್ನ ನೀನು ಒಂದು ಹೇಳ್ದಲ್ಲ, ಕೋರ್ಟ್ ಆರ್ಡರ್ ನಲ್ಲಿ ಒಂದಿದೆಯಾ ಎರಡಿದೆಯಾ ಸ್ವಾಮಿ ಅಂತ ಹೇಳ್ದಲ್ಲ, ಅದನ್ನ ರೈಟಿಂಗ್ ಅಲ್ಲೇ ಕೊಟ್ಟಿರ್ತಾರೆ.
ಹೌದು ಹೌದು. ಹಾಂ,
ಆಮೇಲೆ ನೀನ್ ಕ್ವಶನ್ ಮಾಡ್ಬೋದು ಯಾರನ್ನ. ಅರ್ಥ ಮಾಡ್ಕೊಳ್ಳಿ. ನೀವು ಕಂಪ್ಲೇಂಟ್ ಬರ್ಕೊಂಡ್ ಬಂದು ನಾಳೆ ಕೊಡಿ, ಅವ್ರಿಗೆ ಏನೇನ್ ಮಾಡ್ಬೇಕು ಅಂತ ಬಿಟ್ಟು ಅವ್ರಿಗೆ ಕೊಡಿ. ಅವ್ರು ಏನ್ ಸಜೆಷನ್ ಕೊಡ್ತಾರೆ ಆ ತರ ಮಾಡ್ಕೊಳ್ಳಿ. ಮೂರ್ ಮಾಡಿದ್ಮೇಲೆ ಇನ್ನೊಂದ್ ಮಾಡೋದೇನ್ ತೊಂದರೆ ಇಲ್ಲ, ಮಾಡ್ಕೊಡ್ತಾರೆ. ಅದೇನ್ ಸಮಸ್ಯೆ ಇದೆ ನಾಳೆ ಬಂದು ಕೊಡಿ ಅವ್ರಿಗೆ. ಆಗ್ಬೋದಾ?
ನಾಳೆ ತಗೊಂಬರ್ತೀನಿ.
ಹಾ, ಮಾಡ್ಕೊಡಿ.
ತಗೊಂಬನ್ನಿ.
ನಮ್ಮದೇನೆ 4 ಸರ್ವೆ ನಂಬರ್ ಐತೆ ಕೋರ್ಟ್ ಡಿಕ್ರಿಲಿ.
ಅರ್ಜಿ ಕೊಡಿಪ್ಪ, ಅರ್ಜಿ ಕೊಡಿ ಹೇಳಿದಿನಲ್ಲ ಈಗ, ಅವರೇ ಹೇಳಿದ್ರಲ್ಲ,
ಮೂರಾಗಿವೆ, ಇನ್ನೊಂದಾಗಿಲ್ಲ.
ಸರ್, ಅದನ್ನ ಕೇಳಿ ಸರ್.
ನಾಳೆ ಬರ್ತೀನಿ.
ಕೇಳ್ತಾ ಇದೀನಲ್ಲೋ, ಬಾ ಬಾ ಇಲ್ಲಿ ಕೇಳು.
ಸಿದ್ದಯ್ಯ ನಾನು.
ಹಾಂ,
ಸರ್, ಇವ್ರು ನಾಳೆ ಬಂದು ಮಾಡ್ಕೊಡಿ, ಮಾಡ್ಕೊಡಿ.
ನಾಳೆ ಬರ್ತೀನಿ.
ಆಯ್ತು, ಬರ್ಲಾ?
ಓಕೆ.
ಬಾರಮ್ಮ ನೀ ತಹಶೀಲ್ದಾರ್.